ನಮಸ್ತೆ ಎಲ್ಲರಿಗೂ. ಇವತ್ತ ನಾನು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಒಕ್ಕುಂದ ಗ್ರಾಮದಲ್ಲಿ ಇರುವಂಥ ಇತಿಹಾಸ ಪ್ರಸಿದ್ಧ ದೇವಾಲಯಕ್ಕೆ ಬಂದಿದ್ದೀವಿ. ಅದು ಕೂಡ ಒಕ್ಕುಂದ ಗ್ರಾಮದಲ್ಲಿ ಕರೆಯುವಂಥ ಈ ದೇವಾಲಯಕ್ಕೆ ಎರಡು ಹೆಸರುಗಳದಾವ. ಒಂದು ತ್ರಿಕುಟೇಶ್ವರ ದೇವಾಲಯ ಅಂತಾರ, ಇನ್ನೊಂದು ಒಕ್ಕುಂದದ ಕಲ್ಲುಗುಡಿ ಅಂತಾರ. ಅದು ನಮ್ಮ ಮಲ್ಲಪ್ರಭಾ ನದಿಯ ದಂಡೆಯ ಮೇಲೆ ಇರುವಂಥ ಈ ಇತಿಹಾಸ ಪ್ರಸಿದ್ಧ ದೇವಾಲಯ. ಹೇಗಿದೆ ಇಲ್ಲಿನ ವಾತಾವರಣ ಮತ್ತು ಪ್ರಕೃತಿಯ ಮಡಿಲಲ್ಲಿ ಇದೊಂದು ಸುಂದರವಾದ ದೇವಾಲಯ. ಅಲ್ಲಿ ನಾವು ನೋಡೋಣ. ಆಮೇಲೆ ಇತಿಹಾಸ ಈ ದೇವಾಲಯದ ಬಗ್ಗೆ ಏನು ಹೇಳಿಕೆ ಕೊಡ್ತತಿ ಅಂತ ಅದನ್ನು ಕೂಡ ನಾವು ನೋಡ್ತೀವಿ. ಇಲ್ಲಿ ಬರ್ರಿ ನೋಡೋಣ ಯಾವ ಥರ ಐತೆ ಅನ್ನೋದ ನಾನು ನಿಮಗೆ ಸರಿಯಾದ ಮಾಹಿತಿ ಮುಖಾಂತರ ತೋರಿಸ್ಕೊಡ್ತೀನಿ. ಇದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಿರುವಂಥ ದೇವಾಲಯ. ಅಂದ್ರೆ ಇದು ಭಾಳ ಅಂದ್ರೆ ಭಾಳ ಪ್ರಾಚೀನವಾಗಿ ಒಂದು ದೇವಾಲಯ. ಮತ್ತು ಇಲ್ಲಿ ಇನ್ನೊಂದು ಏನಂತಾರ, ಒಂದು ಉತ್ಸವ ಕೂಡ ಆಚರಣೆ ಮಾಡ್ತಾರ. ಅಂದ್ರೆ ಇದಕ್ಕೊಂದು ಇತಿಹಾಸ ಐತಿ. ಆ ಇತಿಹಾಸ ನಾವು ಹುಡುಕುತ್ತಾ ಹೋದ್ರ ಇಲ್ಲಿ ಭಾಳ ಚಂದ ಐತಿ. ಇಲ್ಲಿ ನಾವು ಒಳಗಡೆ ದೇವಾಲಯ ಕೂಡ ನಾವು ನೋಡ್ಬೋದು. ಇದು ಮಲ್ಲಪ್ರಭಾ ನದಿಯ ದಂಡೆ ಮೇಲೆ ಇರುವಂತ ಒಂದು ದೇವಾಲಯ. ಬಹಳ ಅಂದ್ರೆ ಬಹಳ ಹಳೆ ದೇವಾಲಯ. ಇಲ್ಲಿ ನಾವು ನೋಡ್ಬೋದು ಯಾವ ತರ ಐತಂತ. ಹಾಗೆ ಕೂಡ ನಾವು ಅಂದ್ರ ನದಿಯ ದಂಡೆ ಮೇಲೆ ಐತಿ, ಅಂದ್ರೆ ಎತ್ತರಕ್ಕೆ ಭಾಳ ಐತಿದ. ಹೀಗಾಗಿ ಇದು ಗುಡಿ ಏನು ಮುಳುಗುವಂತ ವಿಶೇಷ ಮುಳುಗಂಗಿಲ್ಲ, ಮುಳುಗಂಗಿಲ್ರಿ ಯಾವತ್ತು. ಓ ಅನ್ನಾರ ಒಬ್ರು ಹೇಳತ್ತಾರ ಇಲ್ಲಿ ಯಾವತ್ತು ಮುಳುಗಂಗಿಲ್ಲ ಅಂತ. ಅಂದ್ರ ಅಷ್ಟ ಹೈಟ್ ಎತ್ತರವಾದ ದೇವಾಲಯ ಇದೊಂದ. ಮತ್ತೆ ಇಲ್ಲೆಲ್ಲ ಕ್ಲೀನ್ ಅಂದ್ರೆ ಭಾಳ ಅಂದ್ರೆ ಭಾಳ ಕ್ಲೀನ್ ಇಟ್ಟಾರ. ಎಷ್ಟಾದ್ರೂ ಇದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟತಿ, ಆದ್ರೆ ಇಷ್ಟು ಕ್ಲೀನ್ ಅಂದ್ರೆ ಕ್ಲೀನ್ ಐತಿ. ನಾವು ಹಳಿ ಗುಡಿಗಳು ಭಾಳಷ್ಟು ನೋಡ್ತೀವಿ, ಅಲ್ಲಿ ಹುಲ್ಲ, ಆಮೇಲೆ ಕಸ ಕಡ್ಡಿ ಗಿಡ ಗಂಟೆಗಳು ಬೆಳೆದಿರ್ತಾವೆ. ಇಲ್ಲಿ ಮಾತ್ರ ಇಷ್ಟು ಸಂತೋಷವಾಗಿ ಆ, ಏನೋ ಒಂದು ಕಾಲ ಕಳಿಬೋದ ಅಂತ ಅನಿಸ್ತತಿ. ಅಷ್ಟಂದ್ರ ಇಲ್ಲಿ ಒಬ್ಬರು ನೇಮಕ ಮಾಡಿದಾರ ಅನಿಸ್ತತಿ. ಬಟ್ ಅಷ್ಟೊಂದು ಚಂದ ಇಲ್ಲಿ ಕ್ಲೀನ್ ಇಟ್ಕೊಂಡಾರ. ಯಾವುದೇ ಥರ ಗಿಡ ಕಂಟಿಗಳು ಬೆಳೆದಿಲ್ಲ ಗುಡಿ ಮೇಲೆ. ಯಾಕಂದ್ರೆ ಹಳ್ಳಿ ದೇವಾಲಯ ಅಂದ್ರ ಬಹಳ ಬಹಳ ಅಂದ್ರ ಗಿಡ ಗಂಟೆಗಳಿಂದ ಮುಚ್ಚೋಗಿರ್ತೈತಿ, ಇತಿಹಾಸ ಇಲ್ಲ ಅಲ್ಲಿ ನಶಿಸಿ ಹೋಗಿರ್ತೈತಿ. ಬಟ್ ಇಲ್ಲಿ ಇತಿಹಾಸ ನಾವು ನೋಡಿದ ಪ್ರಕಾರ ಇಲ್ಲಿ ಯಾವುದೇ ಥರ ಆ ಥರ ಕಸ ಗ- ಗಿಡ ಗಂಟೆಗಳು ಬೆಳೆದಿಲ್ಲ. ನೋಡ್ಬೋದು ನೀವು, ಸುತ್ತಲೂ ಮಲಪ್ರಭಾ ನದಿ ಐತಿ. ಇಲ್ಲಿ ನೋಡ್ತಾ ಇರ್ಬೋದು, ಸುತ್ತಲೂ ಮಲಪ್ರಭಾ ನದಿ. ಇಲ್ಲಿ ನಿಂತ ನಾವು ನೋಡಿದ್ರೆ ಇಲ್ಲಿ ಅಕ್ಕಪಕ್ಕದಲ್ಲಿರುವಂಥ ಹಳ್ಳಿಗಳು ಎಲ್ಲ ನಮ್ಗೆ ಸ್ಪಷ್ಟವಾಗಿ ಕಾಣ್ತಾವ. ಹಾಗೆ ಕೂಡ ಮಲಪ್ರಭಾ ನದಿ ನೀರು ಕೂಡ ಸ್ವಲ್ಪ ಈಗ ಅಂದ್ರ ಆ, ಸ್ನೇಹಾದ್ರಿ ಬೆಟ್ಟದ ಮೇಲೆ ಈಗಾಗಲೇ ಮಳೆ ಪ್ರಾರಂಭವಾಗೈತಿ. ಮಳೆಗಾಲ ಇರುವುದರಿಂದ ಆ, ನೀರು ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬರಾತತಿ. ಹೀಗಾಗಿ ಹೊಳಿ ಕೂಡ ಸ್ವಲ್ಪ ತುಂಬಾತತಿ. ಇಲ್ಲಿ ನಾವು ಸುತ್ತಲೂ ಕ- ಅಂದ್ರ ಈ ದೇವಾಲಯ ಏನೈತಿಲ್ಲ, ಈ ದೇವಾಲಯ ಸುತ್ತಲೂ ಒಂದು ರೌಂಡ್ ಹಾಕೋಣ, ಹೆಂಗ ಕಾಣಿಸ್ತೈತೆ ಅನ್ನೋದ ನಿಮ್ಗೆ ನಾ ತೋರಿಸ್ಕೊಡ್ತೀನಿ. ನೋಡಕ್ ಮಾತ್ರ ಒಂದು ಅದ್ಭುತವಾದ ಸ್ಥಳ. ಯಾರೇ ಬೆಳಗಾವಿ ಜಿಲ್ಲೆಯ ಅಕ್ಕಪಕ್ಕದಲ್ಲಿ ಇರುವವರು ಕೂಡ ಈ ಸ್ಥಳವನ್ನು ನೋಡಕ್ ಒಂದು ಆ, ಮನಸ್ಸು ಬಾಬಾ ಅಂತ ಕರೆಯುವಂತ ಸಿಚುವೇಶನು ಕೂಡ ಆಗ್ತೈತಿ. ನೋಡಿ, ಈ ದೇವಾಲಯ ಸುತ್ತಲೂ ನಾವು ಆ, ಅಡ್ಡಾಡ್ತಾವ. ಇಲ್ಲೊಂದು ಕೂಡ ಒಂದು ಬೋರ್ಡ್ ಹಾಕಿದಾರ.
ಅಂದ್ರ ನಿಧಿಗಳರಿಂದ ಯಾರು ಕೂಡ ಆ ತರ ಮಾಡಕ್ ಹೋಗ್ಬೇಡ್ರಿ. ಯಾವ ಬಂಗಾರ ಇರಂಗಿಲ್ಲ, ಯಾವ್ದು ಇರಂಗಿಲ್ಲ. ಸುಮ್ನ ಬಂಗಾರ ಆಸೆಗಾಗಿ ಆ ಗುಡಿಗಳನ್ನ ಅಡ್ಡೋದು, ಅಲ್ಲಿ ಇರುವಂತ ವಸ್ತುಗಳನ್ನ ನಾಶ ಮಾಡೋದು, ಈ ತರ ಯಾವುದು ಕೂಡ ಮಾಡಬ್ಯಾಡ್ರಿ. ನಾವ್ ನೋಡ್ರಿ, ಈಗ ನಿಮ್ಗೆ ನೇರವಾಗಿ ಕಾಣ ಸಿಗುತ್ತಿದೆ ಮಲಪ್ರಭಾ ನದಿಯ ದಂಡೆ ಮೇಲೆ. ಇಲ್ಲಿ ನೋಡ್ರಿ, ಮಲಪ್ರಭಾ ನದಿ ಯಾವ ತರ ಐತೆ ಅನ್ನೋದ ನಿಮ್ಗೆ ಇಲ್ಲಿ ಕಾಣತತಿ. ಯಾಕಂದ್ರೆ ಈಗ ಜಾಸ್ತಿ ಮಳೆ ಆಗೋದ್ರಿಂದ ಮಳೆ ನೀರು ಕೂಡ ಆ ಬೆಟ್ಟಗಳ ಮೇಲೆ ಹರಿದು ಮಲಪ್ರಭಾ ನದಿಗೆ ಬರುವುದರ ದೃಶ್ಯಾವಳಿಯನ್ನು ನೋಡಬಹುದು. ನೋಡ್ರಿ ಯಾವ ತರ ಐತಂದ ಒಂದು ಪ್ರಕೃತಿಯ ಸೌಂದರ್ಯ ಸವಿಯಲುವ ಒಂದು ಒಳ್ಳೆ ಒಳ್ಳೆಯದಾದ ಸ್ಥಳ ಅಂತ ಹೇಳ್ಬೋದು ನಾವು ಇದನ್ನ. ನಾವು ಈ ಗುಡಿ ಹಿಂದಗಡೆ ಇದಾವೆ. ಗುಡಿ ಹಿಂದಗಡೆ ಇರುವಂತಹ ಪ್ರದೇಶ ಯಾವ ತರ ಐತಂದ್ರ ನೋಡಿ, ನಮ್ಮ ಪಕ್ಕದಲ್ಲಿ ಇರುವಂತ ಮಲಪ್ರಭಾ ನದಿ ಎಷ್ಟು ನಾವು ಹೈಟ್ ಅದಾವ ಅಂದ್ರ ಹೊಳಿಗೆ ಹೊಳಿಗಿಂತ ಮೇಲ ನೋಡ್ಬೋದು ನೀವು ಇಲ್ಲಿ. ನಾವಂದ್ರೆ ಭಾಳ ಅಂದ್ರೆ ಭಾಳ ಹೈಟ್ ಅದಾವ. ಬಹುಶಃ ಇದು ನನಗ ಅಂದ್ರೆ ನಮಗ ತಿಳಿದ ಮಾಹಿತಿ ಪ್ರಕಾರ ಇದ ದೊಡ್ಡ ಗುಡಿನೇ ಇರ್ಬೋದು. ಯಾಕಂದ್ರ ಅಲ್ಲಿಯೂ ಕೂಡ ದೇವಾಲಯದ ಅವಶೇಷಗಳು ನದಿಯ ಪ ನೀರಲ್ಲಿ ಮುಳುಗಿದಾವ. ಅಲ್ಲಿ ಕೂಡ ನೋಡ್ಬೋದು. ಅಂದ್ರೆ ಇದು ಒಂದು ದೊಡ್ಡ ದೇವಾಲಯ ಇರ್ಬೋದು. ಮೊದಲ ಏನೋ ಕಾರಣಾಂತರಗಳಿಂದ ಈ ದೇವಾಲಯ ಸ್ವಲ್ಪ ನಶಿಸಿ ಹೋಗಿದೆ. ಆದ್ರೂ ಕೂಡ ಕೆಲವೊಂದು ಅವಶೇಷಗಳು ಕೂಡ ಉಳಿದಿವೆ. ಒಳಗಡೆ ದೇವಾಲಯ ಐತಿ, ದೇವರ ಐತಿ. ಆಮೇಲೆ ಇಲ್ಲಿ ಕೆಲವೊಂದು ಪ್ರವಾಸಿಗರು ಕೂಡ ಬರ್ತಾರ. ಅಂದ್ರೆ ಬಹಳಷ್ಟು ಜನರಿಗೆ ಆ, ಈ ದೇವಾಲಯದ ಬಗ್ಗೆ ಮಾಹಿತಿ ಇಲ್ಲ. ಆದ್ರ ಕುಟುಂಬದ ಸಮೇತ ಮತ್ತು ಇಲ್ಲಿ ಅಂದ್ರೆ ಕುಟುಂಬದ ಸಮೇತ ಇಲ್ಲಿ ಬಂದ ಕಾಲ ಕಳೆಯಾಕ ಒಂದು ಅದ್ಭುತವಾದ ಸ್ಥಳ ಇದೆ. ಸಂಡೇ ಸಿಕ್ಕರೆ ಸಾಕ, ನಾವು ಗುಡ್ಡ ಬೆಟ್ಟಗಳನ್ನ ಅಡ್ಡಾಡೋನು, ರಿಸ್ಕ್ ಇರುವಂತ ಸ್ಥಳಗಳಿಗೆ ಹೋಗ್ತಾರ. ಇದೊಂದು ಅದ್ಭುತವಾದ ಸ್ಥಳ ಐತಿ. ಇದು ಮಲಪ್ರಭಾ ನದಿಯ ದಂಡೆಯ ಮೇಲೆ ಇರುವಂತ ಇತಿಹಾಸ ಪ್ರಸಿದ್ಧ ದೇವಾಲಯ. ಆ, ನೀವು ನೋಡ್ಬೋದು ಹೆಂಗೈತಂದ್ರ ಇಲ್ಲಿ ಅದ್ಭುತವಾಗಿ ಅಂದ್ರೆ ಏನ ನಮ್ ಮಾತಾಡಕ್ಕೆ ಇಲ್ಲಿ ಪದಗಳೇ ಸಾಲತ್ತಿಲ್ಲ. ಯಾಕಂದ್ರೆ ಸುತ್ತಲೂ ಮಲಪ್ರಭಾ ನದಿ ನೀರ ಆವರಿಸಿಕೊಂಡದೆ. ಬಟ್ ನಾವ ಈ ಮಲಪ್ರಭಾ ನದಿಯ ದಡದ ಮೇಲೆ ಬಹಳ ಅಂದ್ರೆ ಬಹಳ ಎತ್ತರವಾಗಿ ಈ ದೇವಾಲಯ ಐತಿ. ಸರಿಯಾಗಿ ಇನ್ನೊಂದ ಹೇಳ್ಬೇಕಂದ್ರೆ ಇದೆ ಸರಿಯಾಗಿ ನಿಮ್ಗೆ ಕೇಳ್ಸಾತತಿಲ್ಲೋ ಗೊತ್ತಿಲ್ಲ, ಯಾಕಂದ್ರ ಅಷ್ಟೊಂದ ಗಾಳಿ ಇಲ್ಲಿ ಬೀಸಾತತಿ. ಇಲ್ಲೇ ನೀವು ನೋಡ್ಬೋದು ನಯಾನಗರ ಬ್ರಿಡ್ಜ್ ಕೂಡ ನಮಗೆ ಕಾಣಿಸ್ತತಿ. ಬಹಳ ದೂರ ಇಲ್ಲ, ಇಲ್ಲಿ ಸುತ್ತಮುತ್ತಲಿನ ಅಂದ್ರೆ ಬೆಳಗಾವಿ ಜಿಲ್ಲೆಯ ಸುತ್ತಮುತ್ತಲಿನ ಜನ ಕೂಡ ಇಲ್ಲಿ ತಮ್ಮ ಕುಟುಂಬದ ಸಮೇತ ಕೂಡ ಈ ದೇವಾಲಯಕ್ಕೆ ಬೆಟ್ಟ ಭೇಟಿ ನೀಡ್ಬೋದು. ಯಾಕಂದ್ರ ಮನಃಶಾಂತಿಗಾಗಿ ಇದೊಂದು ಒಳ್ಳೆಯ ಸ್ಥಳ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಇಲ್ಲಿ ಬರುವುದರಿಂದ ಯಾವುದೇ ಒಂದು ರಿಸ್ಕ್ ಇಲ್ಲ, ಯಾಕಂದ್ರೆ ಅಷ್ಟೊಂದು ನೇರವಾಗಿ ರಸ್ತೆನೂ ಐತಿ. ಮತ್ತೆ ಇಲ್ಲಿ ಮಳಿ ಜಾಸ್ತಿ ಬಂದಾಗ ಬಹುಶಃ ರೋಡ್ ಬಂದ್ ಆಗ್ಬೋದು. ಆ ರೋಡ್ ಬಂದ್ ಆಗ್ತದಂತ ಹೇಳಿದಾರ. ಯಾಕಂದ್ರೆ ಇಲ್ಲೇ ಒಬ್ರು ಅಣ್ಣಾರಿದ್ರು ಗುಡಿಯಾಗ, ಅವರು ನಮ್ಗೆ ಕೂಡ ಹೇಳಿದ್ರು ಮಳಿ ಬಂದಾಗ ಭಾಳ ಅಂದ್ರೆ ಈಗ ಇನ್ನೂ ಇನ್ನೂ ಒಂದ್ ತಿಂಗಳ ಐತಿ ಅಂದ್ರೆ ಭಾಳ ಅಂದ್ರೆ ಭಾಳ ಮಳಿ ಏನು ಅಷ್ಟೇನಿಲ್ಲ. ನಮ್ಮ ಬೆಳಗಾವಿ ಜಿಲ್ಲೆಗೆ ಸ್ವಲ್ಪ ಅಲ್ಪ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ಮಳೆ ಆಗತ್ತಿ. ಹೀಗಾಗಿ ಇನ್ನೂ ಕೂಡ ನೀರ್ ಬಂದಿಲ್ಲ. ಬಹುಶಃ ನೀರ್ದು ಬಂತಂದ್ರೆ ಈ ಗುಡಿಗೆ ನಿಮ್ಗೆ ಪ್ರವೇಶ ಇರಂಗಿಲ್ಲ. ಯಾಕಂದ್ರೆ ರಸ್ತೆ ಈ ಹೊಳ್ಯಾಗ ಮುಳುಗಿ ಹೋಗ್ತತಿ, ಬಟ್ ಗುಡಿ ಯಾವತ್ತೂ ಮುಳುಗಂಗಿಲ್ಲ ಅಂತ ಹೇಳ್ತಾರ. ಯಾಕಂದ್ರೆ ಡೀಪ್ ಎಷ್ಟೈತಿ ಅಂತ ನೋಡ್ಬೋದು ನೀವು ಆಳ.
ಅಂದ್ರ ಭಾಳ ಎತ್ತರಕ್ಕದ ನಾವು ಅದಾವ, ಈಗ ಹೊಳೆಗಿಂತ ಭಾಳ ಎತ್ತರವಾದ ಸ್ಥಳದಾಗ ನಾವು ಅದಾವ. ಬಟ್ ಇಲ್ಲಿ ಬಂದ ಫ್ಯಾಮಿಲಿ ಒಂದು ದಿವಸ ಟ್ರಿಪ್ ಅಂತ ಹೇಳ್ತಾರಲ್ಲ, ಸುಮ್ಮನೆ ರಿಸ್ಕ್ ಇರುವಂತ ಜಾಗಗಳಿಗೆ ಹೋಗೋಕ್ಕಿಂತ ಮೊದಲ ರಿಸ್ಕ್ ಇಲ್ಲದೆ ಇರುವಂತ ಮತ್ತೆ ನೆಮ್ಮದಿಗಾಗಿ ಹೋಗ್ತಾರೆ ಎಲ್ಲಾರು. ಅಂದ್ರೆ ವಾರ ಗಂಟ್ಲೆ ಎಲ್ಲಾರು ಕೆಲಸ ಮಾಡಿ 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 ಬ್ಯಾಸರಾಗಿರ್ತತಿ. ಅವಾಗ ಒಂದು ಸಂಡೇ ನಾವು ಫ್ರೀ ಆಗಿ ಎಲ್ಲ ಟ್ರಿಪ್ ಅಂತ ಮಾಡ್ತಾರೆ. ಬಟ್ ಇಲ್ಲೊಂದ್ಸಲ ಟ್ರಿಪ್ ಮಾಡ್ರಿ, ಯಾಕಂದ್ರೆ ಅಷ್ಟೊಂದು ಅದ್ಭುತವಾದ ಸ್ಥಳ ಇದೆ. ನಾವು ಈ ಗುಡಿ ಹಿಂದ್ಗಡೆ ಅದಾವ, ಗುಡಿ ಮುಂದ್ಗಡೆ ಕೂಡ ನಾವು ಆಗಲೇ ವಿಡಿಯೋ ತಗೊಂಡಿದ್ವಿ. ಬಟ್ ಇಲ್ಲಿ ಏನಾಗೋದೈತಿ, ಯಾವುದೇ ಅಂತ ಪ್ಲಾಸ್ಟಿಕ ಬಾಟಲ್ಗಳ ಆಮೇಲೆ ಕುರ್ಕುರೆ ಪಾಕೆಟ ಅಂತ ತಂದು ಇಲ್ಲಿ ವೇಸ್ಟ್ ಒಗದ್ಕಾರ ಈ ಗಲೀಜ್ ಮಾಡಬೇಕು ಹೋಗ್ಬೇಡ್ರಿ. ಯಾಕಂದ್ರ ಮಲಪ್ರಭಾ ನದಿ ಇದು ನಮ್ಮ ಜೀವ ನದಿ ಅಂತ ಹೇಳ್ತಾರ. ಯಾಕಂದ್ರೆ ಅಷ್ಟೊಂದು ನೀರಾವರಿ ಸೌಲಭ್ಯವನ್ನ ಮಲಪ್ರಭಾ ನದಿ ನಮ್ಗೆ ಒದಗಿಸಿ ಒದಗಿಸಿ ಕೊಡ್ತೈತಿ. ಇಲ್ಲಿ ಗಲೀಜು ತ ಗಲೀಜು ಮಾಡುವುದರಿಂದ ಎಲ್ಲರಿಗೂ ತೊಂದರೆ ಆಕತಿ, ನಾಳೆ ನಿಮಗೂ ಕೂಡ ತೊಂದರೆ ಆಗ್ತೈತಿ. ಹೀಗಾಗಿ ಇಲ್ಲಿ ಯಾವುದೇ ತರನಾಗೆ ಗಲೀಜು ಕೂಡ ಮಾಡಕ್ ಹೋಗ್ಬೇಡ್ರಿ. ಆ ನಮ್ಗೆ ಈ ಸ್ಥಳ ನೋಡಿಕಾರ ತುಂಬಾನೇ ಸಂತೋಷವಾಯ್ತು. ನೀವು ಕೂಡ ನಿಮ್ಮ ಕುಟುಂಬದ ಸಮೇತ ಒಂದು ಒಂದು ಸಲ ಇಲ್ಲಿ ಬಂದು ಭೇಟಿ ಕೊಡ್ರಿ. ನಿಮ್ಗ ಇಲ್ಲಿ ಏನೋ ಒಂದು ಕಳೆದ ಹೋದಂತ ಅನುಭವ ಕೂಡ ಆಗ್ತತಿ. ಒಂದು ಅದ್ಭುತವಾದ ಸ್ಥಳ. ಇಲ್ಲಿ ಮೂರು ಗುಡಿಗಳು ಅದ ಅಂತ ಅವ್ರು ಹೇಳಿರ್ ನಮ್ಗ. ಆ ಮೂರು ಗುಡಿಗಳ ಹೆಸರು ಕೂಡ ನಾ ತಿಳ್ಕೊಕ ಪ್ರಯತ್ನ ಮಾಡ್ತೀನಿ. ಬಟ್ ಇಲ್ಲಿ ಆಗಾಗ ಸ್ವಲ್ಪ ಮಟ್ಟಿಗೆ ಪ್ರವಾಸಿಗರು ಕೂಡ ಬಂದು ಹೋಗ್ತಾರ. ಯಾಕಂದ್ರೆ ಇದು ಇತಿಹಾಸ ಪ್ರಸಿದ್ಧ ದೇವಾಲಯ, ಹಳೆ ಗುಡಿ, ಭಾಳ ಅಂದ್ರೆ ಭಾಳ ಹಳೆ ಗುಡಿ. ಹೀಗಾಗಿ ಈ ಗುಡಿಗೆ ನಮ್ಗೆ ನೋಡಿ, ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂತ ಇಂಥದ್ದೊಂದು ಗುಡಿ ಐತೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಅದು ಕೂಡ ಇಷ್ಟೊಂದು ಎತ್ತರ ಎತ್ತರದ ಮೇಲೆ ಈ ದೇವಾಲಯ ಐತಿ. ನೋಡಾಕ್ ಮಾತ್ರ ಸುತ್ತಲೂ ನೀರೈತಿ. ಏನೋ ಒಂದು ನಾವು ಕಳೆದು ಹೋದ ಕಳೆದು ಹೋಗಿದವ ಅಂತ ಅನಸ್ತೈತಿ. ನಮಗೂ ಇಷ್ಟು ದಿನ ಆದ್ರೂ ಈ ಗುಡಿ ಬಗ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಇವಾಗ ಈ ಗುಡಿ ನೋಡಿ ನಮ್ಗ ತುಂಬಾನೇ ಸಂತೋಷವಾದತಿ. ಇಲ್ಲೊಬ್ರ ನಮ್ಗ ಅಣ್ಣ ಒಬ್ರ ಭೇಟಿ ಆದ್ರ ಅಂದ್ರ ಸ್ವಲ್ಪ ಮಾಹಿತಿ ಅವ್ರು ಕೊಟ್ರ ಏನಂತಂದ್ರ, ಇಲ್ಲಿ ಕೂಡ ಹಳೆ ಊರ ಅಂದ್ರೆ ಈ ದೇವಾಲಯ ಅಕ್ಕಪಕ್ಕದಲ್ಲೇನೆ ಐತಂತಾರ. ಅವ್ರು ಕೂಡ ನಮ್ಗೆ ಹೇಳಿದ್ರ ಇಲ್ಲೇ ಐತ್ರಿ ಇದ ಹಳೆ ಗುಡಿ.
ಇಲ್ಲೇ ಐತ್ರಿ, ಇಲ್ಲೇ ಐತ್ರಿ.
ಅಂದ್ರ ಇದ ಇಲ್ಲಿ ಮೊದಲೆಲ್ಲ ಇಲ್ಲೇ ವಾಸ ವಾಸಿಸ್ತಿರ್ ಜನ.
ಮೊದ್ಲು ಇಲ್ಲೇ ಐತ್ರಿ ಎಲ್ಲ.
ಆ, ಹಂಗ ಅವ್ರನ್ನ ಕರ್ಕೊಂಡು ಸ್ವಲ್ಪ ಗುಡಿ ಹಂಗ ರೌಂಡ್ ಹೊಡ್ಯೋಣ. ಯಾಕಂದ್ರ ನಮಗೂ ಇದ್ರ ಬಗ್ಗೆ ಮಾಹಿತಿ ಇರ್ಲಿಲ್ಲ. ಅಂದ್ರ ನಾವ್ ಏನ ತಿಳ್ಕೊಬೇಕಂದ್ರ ಇಲ್ಲೊಬ್ರ ಯಾರ ನಮ್ಗ ಅಂದ್ರ ಸುತ್ತಮುತ್ತಲಿನ ಗ್ರಾಮಸ್ಥರ ಯಾರ ಸಿಕ್ರ ನಮ್ಗ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತತಿ. ಆ ಹೊಳಿ ತುಂಬ್ತಂದ್ರ ಇಲ್ಲೆಲ್ಲ ಬಂದ್ ಆಗ್ತತಿ ಬರೋದು, ಬಂದ್ ಆಗ್ತತ್ರಿ.
ಪೂರ್ತಿ ಬಂದಾಕತ್ರಿ, ಪೂರ್ತಿ ಬಂದ.
ಅಷ್ಟೊಂದು ಹೊಳಿ ತುಂಬ್ತತಿ ಏನಿದೆ ಮಲಪ್ರಭಾ ನದಿ?
ಹಾಂ ರೀ, ಹಾಂ ಪೂರ್ತಿ.
ಆ ಬಹುಶಃ ಯಾವಾಗ ತುಂಬಬಹುದು ಅಂದ್ರ
ಇದ್ರಿ ಇನ್ನೊಂದು ದೇಡ್ ತಿಂಗಳು ಬಿಟ್ರಿ.
ದೇಡ್ ತಿಂಗಳದಾಗ.
ಹಾಂ ಹಾಂ, ಇನ್ನ ಇಲ್ಲ ಭಾಳ ಬರತ್ತಲ್ರಿ.
ಓ ಅಂದ್ರೆ ಈಗ ಇನ್ನೂ ಮಳೆ ಅಷ್ಟೇನ್ ಹರಿದ್ ಬರತ್ತಿಲ್ಲ ನೀರ್ ಇಲ್ಲಿ. ಬಂತಂದ್ರ ಆಮೇಲೆ ಇಲ್ಲಿ ರೋಡ್ ಬಂದ್ ಬರೋದಿಲ್ಲ.
ಬಂತಂದ್ರೆ ಅಲ್ಲಿ ಪೂರ್ತಿ ಐತ್ರಿ ಅದು. ಆ ಪೂರ್ತಿ ಅಲ್ಲಿ ಮೇಡಮ್ ಮುಣುಗ್ ಈ ಹೊಲ ಎಲ್ಲ ಮುಣುಗ್ತಾ ಇರ್ಬೇಕು.
ಓ ಅಲ್ಲೇ ಹಾ ಇದೆಲ್ಲ ಹೊಲ ಪೂರ್ತಿ ಮುಗ್ತತಿ.
ಹ್ಞೂ, ಇವೆಲ್ಲ ಪೂರ್ತಿ ಇವು ಅಲ್ಲಿ ಐತಲ್ರಿ ಮೋಸಿ, ಅಲ್ಲಿಂದ ಹೇಳಿ ದರವಡಿ ಮಠ ರೀ, ಇವೆಲ್ಲ ಮುಣುಗತ್ರಿ ಇದ.
ಹಾ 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 ಹೊಳಿ ಗಂಗಮ್ಮ.
ಅಲ್ಲಿ ಮುಂದೆ ಹೊಳಗಂಗ ಅದಾವ್ರಿ.
ಹಾ ಓಹೋ ಅದು ನೀರಾಗನ.
ಹ್ಞೂ, ಅಲ್ಲಿ ಮಠ ಹೋಗತ್ರಿ ನೋಡ್ರಿ. ಅದು ನೀರಾಗ ನಿಲ್ಬೇಕ್ರಿ. ಹಾಂ ರೀ.
ಆ, ಈ ಈ ತರ ನಮ್ಗೆ ಮಾಹಿತಿ ಕೊಟ್ರ ಅಂದ್ರ ಬರೋರು ಆ, ಬೇಸಿಗೆ ಕಾಲದಾಗ ಬಂದ್ರು ಮಸ್ತ್. ಯಾಕಂದ್ರ ಆಗು ಕೂಡ ನೀರು ಇರಂಗಿಲ್ಲ ಜಾಸ್ತಿ. ಅಂದ್ರ ಆಗ ಬಂದ್ ಕರೆ ನಾವ ಇಲ್ಲಿ ಒಂದ್ ದಿವ್ಸ ಕಳಿಬೋದು.
ಹಾಂ ರೀ.
ಕಳತರಂದ್ರ ನಮ್ಗ ಒಂದ್ ಏನೋ ಖುಷಿ ಸಿಗ್ತತಿ. ಯಾಕಂದ್ರೆ ಈ ಮಳೆಗಾಲದಾಗ ಬಂದ್ರೆ ಇನ್ನೊಂದ ಬಹುಶಃ ಏನೋ ಹದಿನೈದು ಇಪ್ಪತ್ತು ದಿವಸದಾಗ ಅಂದ್ರ ಮಳೆ ಬಂತಂದ್ರ ಇದೆಲ್ಲ ಫುಲ್ ಬ್ಲಾಕ್ ಆಗ್ತತಿ. ಅಂದ್ರ ಬರಾಕ್ ಗುಡಿಗೆ ರಸ್ತೆ ಇರಂಗಿಲ್ಲ. ಅದ್ರಾಗ ಒಂದು ವಿಶೇಷ ಅಂದ್ರೆ ಈಗ ಅದ ಈಗ ಆಗಿದ್ದ ಊರ ಹೊಸ ಊರ ಏನದ?
ಹ್ಞೂ, ಹೊಸ ಊರು. ಈಗ ಈಗ ಒಂದು ಎರಡು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರ ಸ್ಟಾರ್ಟ್ ಆಗಿದೆ ಊರಾಗ.
ಓಹೋ ಓಹೋ ಅಂದ್ರ ಇಲ್ಲಿ ಏನಿದೆ ಮಲಪ್ರಭಾ ಅಂದ್ ಬಹುಶಃ ನಮ್ಗ ತಿಳಿದ ಪ್ರಟ್ಟಿಗೆ ಅಲ್ಲೊಂದ ಇಂದಿರಾ ಗಾಂಧಿ ಡ್ಯಾಮ್ ಅಂತಾರ, ಅದಕ್ಕೆಲ್ಲರಿಗೂ ನವಿಲ್ ತೀರ್ಥ ಡ್ಯಾಮ್ ಅಂತಾರ. ಆ ಡ್ಯಾಮ್ ಕಟ್ಟಿದ ನಂತರ ಇಲ್ಲಿ ನೀರಿನ ನಿಲ್ದಾಣ ಹಳೆ ಊರ ಕಿತ್ತೋಗಿ ಹೊಸ ಊರ ಆಯ್ತಂತ ಅನ್ಸ್ತತಿ.
ಹಾಂ ರೀ, ಹಾಂ ರೀ.
ಓ ಇದೇ ಅಣ್ಣನೂ ಕೂಡ ಇದೇ ಮಾಹಿತಿ ಕೊಟ್ರ ನಮ್ಗ. ಅಂದ್ರ ಇಲ್ಲಿ ಮೊದಲು ಇಲ್ಲಿ ಹಳೆ ಊರು ಇಲ್ಲಿ ಇತ್ತ, ಈಗ ಹೊಸ ಊರ ಆ ಕಡೆ ದೂರ ಆಗೈತಿ, ಅಂದ್ರ ಹೊಳೆ ಬಿಟ್ಟು ಸ್ವಲ್ಪ ದೂರ ಆಗೈತಿ ಅಂತ ಹೇಳಿದ್ರು. ಓ ಅದ್ಭುತವಾದ ಸ್ಥಳನ ಅಂತ ಹೇಳ್ಬೋದು. ಕೊನೆಯ ಕ್ಷಣ ಅಂದ್ರೆ ನಾವು ಮುಗಿಸುವಂತ ಬ್ಲಾಗ. ಯಾಕಂದ್ರ ನೆಕ್ಸ್ಟ್ ಮತ್ತೊಂದ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂತ ಯಾವ್ದಾದ್ರು ಒಂದು ಹಳೆಯ ಗುಡಿ ಇದ್ರ ನಮಗೆ ಕಮೆಂಟ್ ಮಾಡ್ರಿ. ನಾವು ಖಂಡಿತವಾಗಿ ಆ ಗುಡಿಯ ಬಗ್ಗೆ ಬಂದ ನಿಮ್ಗ ನಾ ತೋರಿಸ್ಕೊಡ್ತೇವ. ಯಾಕಂದ್ರ ಇಂಥ ಸ್ಥಳ ಐತೆ ಅನ್ನೋದ ನಮ್ಗ ಗೊತ್ತಿರ್ಲಿಲ್ಲ. ಈಗ ಯಾರೋ ಒಂದ ಒಬ್ರು ಹೇಳಿದ್ರ ಇಂಥ ಒಂದು ಗುಡಿ ಐತಿ, ಆ, ಬ- ಮಸ್ತ್ ಐತಿ. ಯಾಕಂದ್ರೆ SOCIAL MEDIAದಾಗ ಇಂಥ ಗುಡಿಗಳ ಬೆಳಕಿಗೆ ಬರಂಗಿಲ್ಲ. ಬೆಳಕಿಗೆ ಬರುವ ಎಲ್ಲ ಜಲಪಾತ ಅವ ಇವ ಹಿಡನ್ ಹಿಡನ್ ಪ್ಲೇಸ್ ಅಂತ ಇರ್ತಾವ. ಇದು ಒಂದು ಹಿಡನ್ ಪ್ಲೇಸ್. ಯಾಕಂದ್ರೆ ಅಷ್ಟೊಂದು ಜನರಿಗೆ ಗುರ್ತಿಲ್ಲಿದ. ಇಲ್ಲಿ ಒಂದು ಬಂದ ಒಂದು ಒಂದು ಒಂದ್ ದಿನ ಒಂದು ಟ್ರಿಪ್ ಪಿಕ್ನಿಕ್ ಅಂತ ಆ ತರ ಒಂದು ಕಾಲ ಕಳೀಬಹುದು. ಯಾಕಂದ್ರೆ ಇದು ಒಂದು ಇಲ್ಲಿ ಏನು ತೊಂದರೆ ಇಲ್ಲ ಬರಾಕ, ಅಷ್ಟೊಂದು ಒಂದು ಅದ್ಭುತವಾದ ಸ್ಥಳ ಇದೆ. ಪಕ್ಕದಾಗ ನೀರಿಂದ ಐತಿ, ಆರಾಮ್ ಕುಂತು ಒಂದು ದಿನ ಟೈಮ್ ಕಳೆದು ಹೋಗ್ಬೋದು. ಸಿಗೋಣ ಇನ್ನೊಂದು ಮತ್ತೊಂದು ವಿಡಿಯೋದಲ್ಲಿ. ಅದು ಯಾವ ಊರಿನ ವಿಡಿಯೋ ಆಗಿರ್ತದಂತ ನೀವು ನಮ್ಗೆ ಕಮೆಂಟ್ ಮಾಡ್ರಿ. ನಾ ಊರಿಗೆ ಖಂಡಿತವಾಗಿ ಬಂದು ಭೇಟಿ ನಿಮ್ಮ ಅದ ಏನು ಸ್ಥಳ ಇರ್ತೈತಲ್ಲ ಆ ಸ್ಥಳದ ಬಗ್ಗೆ ನಾ ಎಲ್ಲರಿಗೂ ತಿಳಿಸ್ಕೊಡ್ತೀನಿ. ಬಾಯ್.